ಧರ್ಮಸ್ಥಳದಲ್ಲಿ ಕಳೆದ 40-45 ವರ್ಷಗಳಿಂದ 1986ರಲ್ಲಿ ವೇದವಲ್ಲಿಯ ಪ್ರಕರಣ, ಅಲ್ಲಿ ಹೈಸ್ಕೂಲ್ ಟೀಚರಾಗಿ ಕೆಲಸ ಮಾಡ್ತಾ ಇದ್ದವರು, ಅವರು ಬಡ್ತಿಗಾಗಿ ಪ್ರಶ್ನೆ ಮಾಡಿದ್ದಕ್ಕೆ ಅವರನ್ನು ಪೆಟ್ರೋಲ್ ಹಾಕಿ ಸುಟ್ಟಾಕಿದ್ದಾರೆ. ಆನಂತರ 1972ರಲ್ಲಿ ಆಗಿದ್ದದ್ದು, 86ರಲ್ಲಿ ಪದ್ಮಲತಾದ್ದು ಪ್ರಕರಣ. ಪದ್ಮಲತಾ ಪ್ರಕರಣ ನಡೆಯುವಾಗ ಅವರ ತಂದೆ ಅಲ್ಲಿ ಕಮ್ಯುನಿಸ್ಟ್ ನಾಯಕ ದೇವಾನಂದ್ ಅಂತೇಳಿ ಅವರು ಅಲ್ಲಿ ಧರ್ಮಾಧಿಕಾರಿಯ ಕುಟುಂಬದ ವಿರುದ್ಧ ಎಲೆಕ್ಷನ್ಗೆ ನಿಂತರು ಅಂತೇಳಿ ಅದನ್ನು ರಿವೆಂಜ್ ಆಗಿ ತಗೊಂಡು ಹೆಣ್ಮಗಳನ್ನ ಕಿಡ್ನ್ಯಾಪ್ ಮಾಡಿ ತಿಂಗ್ಳುಗಟ್ಟಲೆ ಅತ್ಯಾಚಾರ ಮಾಡಿ ಅನಂತರ ನದಿಗೆ ಎಸ್ತಿರೋದು. ಆ ನಂತರದ ಪ್ರಕರಣಗಳು ಆನೆ ಮಾಹುತ ನಾರಾಯಣ ಮತ್ತು ಆತನ ತಂಗಿ ಯಮುನಾ, ಆ ನಂತರ ಸೌಜನ್ಯ ಪ್ರಕರಣಗಳು. ಸೌಜನ್ಯ ಪ್ರಕರಣಕ್ಕೆ ಇಡೀ ರಾಜ್ಯ ಎದ್ದು ಕೇಳಿದೆ. ಆನೆ ಮಾಹುತ ನಾರಾಯಣ ಮತ್ತು ಯಮುನಾ ಪ್ರಕರಣ, ಪದ್ಮಲತಾ ಪ್ರಕರಣ ಮತ್ತು ವೇದವಲ್ಲಿ ಪ್ರಕರಣಗಳನ್ನ. ಇಷ್ಟೆಲ್ಲ ಆದರೂ ಕೂಡ ಆರೋಪಿಗಳು ಸಿಕ್ಕಿಲ್ವಾ? ಆರೋಪಿಗಳಿದ್ರು ನಾಶ ಮಾಡಿಬಿಟ್ರ ಸಾಕ್ಷಿಗಳನ್ನ? ಆದರೆ ಇವತ್ತು ಈ ಪ್ರಕರಣಗಳನ್ನ ತಿರುಚುವ ಪ್ರಯತ್ನಗಳು ಮತ್ತು ಬೇರೆ ಬೇರೆ ರೀತಿ ಸುಳ್ಳು ಹೇಳಿಸುವಂಥದ್ದೆಲ್ಲ ನಡೀತಾ ಇದೆ. SIT ರಚನೆ ಆಗಿದೆ. ಕಳೆದ 20 ವರ್ಷಗಳ ಘಟನೆಗಳನ್ನ ನೀವು ಮರುತನಿಖೆ ಮಾಡಬೇಕು ಅಂತೇಳಿ ಮಹಿಳಾ ಆಯೋಗ ಕೊಟ್ಟಿದೆ. ನನ್ನ ಪ್ರಕಾರ ಮಹಿಳಾ ಆಯೋಗ ಹೇಳ್ಬೇಕು ಈಗ ಮತ್ತೊಮ್ಮೆ, ಈ 40 ವರ್ಷಗಳ ಪ್ರಕರಣಗಳೇನಿದಾವೆ ಅವೆಲ್ಲವೂ ಮರುತನಿಖೆ ಆಗಬೇಕು. ಆ ಸಾಕ್ಷಿಗಳನ್ನು ನಾಶ ಮಾಡಿದ್ದಾರೆ, ಆರೋಪಿಗಳು ಯಾರಿದ್ದಾರೆ ಅವ್ರನ್ನ ಪತ್ತೆ ಮಾಡಬೇಕು, ಅವರಿಗೆ ಗಂಭೀರ ಕಠಿಣ ಶಿಕ್ಷೆ ಆಗ್ರಹ ಆಗಬೇಕು. ಸರ್ಕಾರ ಆ ನಿಟ್ಟಿನಲ್ಲಿ ಯಾವುದೇ ರಾಜಿ ಮಾಡಬಾರ್ದು. ಮೊನ್ನೆ ಉಪಮುಖ್ಯಮಂತ್ರಿ DK Shivakumar ಅವರು ಬಹಳ ಭಯಪಟ್ಟು ಭಕ್ತಿ ಭಾವದಿಂದ ಕಾಲಿಗೆ ಬಿದ್ದು ಶರಣಾಗಿ ವೀರೇಂದ್ರ ಹೆಗ್ಡೆ ಅವರಿಗೆ ಕೇಳ್ತಾರೆ, ನಾವು ಅಂದರೆ ನಾವು ಸರ್ಕಾರ ನಿಮ್ಮ ಜೊತೆಗಿದೆ ಅನ್ನೋ ಮೆಸೇಜನ್ನ ಕೊಟ್ಟಿದ್ರು ಅವರು, ಅಂತ ಕೆಟ್ಟ ಮೆಸೇಜ್ ಕೊಟ್ಟಿದ್ರು. ಅವರೇ ಸರ್ಕಾರ SIT ರಚನೆ ಮಾಡಿದ್ದು. ನಮ್ಮ ಪ್ರಶ್ನೆ, DK Shivakumar ಅವರಿಗೆ ವೈಯಕ್ತಿಕವಾಗಿ ಭಕ್ತಿ ಇರಲಿ, ಭಾವನೆ ಇರಲಿ, ಅವ್ರೋಗಿ ದಿನ ಶರಣೋಡಿಲಿ, ನಾವು ಕೇಳಲ್ಲ, ಅದು ಅವರವರ ವೈಯಕ್ತಿಕ ಇಚ್ಛೆಗಳು. ಆದರೆ ಈ ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನ್ಯಾಯ ಕೊಡಿಸ್ಬೇಕಾದವರೇ ಹೋಗಿ ಅಲ್ಲಿ ಶರಣಾದರೆ ಅಲ್ಲಿ ತನಿಖೆ ನಡೆಯುವಾಗ ಏನು ಸೂಚನೆ ಕೊಡುತ್ತೆ? ಅದಕ್ಕೆ ಅವರೇನೋ ಸಾರಿ ಕೇಳಿದ್ದಾರೆ, ಇನ್ನೊಂದು ಮಾಡಿದ್ದಾರೆ, ಎಲ್ಲ ಆಗಿದೆ. ಆದರೆ ಪ್ರಶ್ನೆ ಇರೋದೇನು, ಸರ್ಕಾರ ನಿಷ್ಪಕ್ಷಪಾತ ತನಿಖೆ ಮಾಡಬೇಕು, ಆರೋಪಿಗಳನ್ನ ಪತ್ತೆ ಮಾಡಬೇಕು. ವೀರೇಂದ್ರ ಹೆಗಡೆ ಅವ್ರನ್ನ ಅಲ್ಲಿ MP ಮಾಡಿದ್ದಾರೆ ಮೋದಿ ಸರ್ಕಾರ, ನಾಚಿಕೆ ಆಗ್ಬೇಕ್ರಿ. ಇವತ್ತವರು ನಿಜವಾಗ್ಲೂ ನ್ಯಾಯದ ಪರ ನಿಲ್ಲೋದಾದರೆ ರಾಜೀನಾಮೆ ಕೊಡಬೇಕು, ಇಲ್ಲ ಅಂದರೆ ಅವರ MP ಸ್ಥಾನವನ್ನು ಅನರ್ಹಗೊಳಿಸಬೇಕು. ಆ ನೆಲದಲ್ಲಿ, ಅದೇ ರಾಜ್ಯಸಭಾ ಸದಸ್ಯರು, ಆ ನೆಲದಲ್ಲಿ ಸಾಕ್ಷಿ ಇದ್ದೂ ಕೂಡ ಸಾಕ್ಷಿ ನಾಶ ಮಾಡಿದ್ದಾರೆ, ನ್ಯಾಯ ಕೊಟ್ಟಿಲ್ಲ, ಭೂಮಿ ಕಬಳಿಕೆ ಮಾಡಿದ್ದಾರೆ, ಆಸ್ತಿಯನ್ನು ಒಡಿಲಿಕ್ಕೆ, ಅಧಿಕಾರವನ್ನು ಅನುಭವಿಸ್ಲಿಕ್ಕೆ ಇವತ್ತು ಹೆಣ್ಮಕ್ಳು ಬಲಿಯಾಗಿದ್ದಾರೆ. ಅಂಥ ಒಂದು ನರಕ ಯಾತನೆ ಅನುಭವಿಸಿರುವ ಕುಟುಂಬಗಳಿಗೆ ನಿಜವಾಗ್ಲೂ ನ್ಯಾಯ ಸಿಗಬೇಕು. ಅದು ಸೌಜನ್ಯ ಪ್ರಕರಣ, ಆನೆ ಮಾಹುತ ಕುಟುಂಬ, ಹಾಗೇನೆ ಪದ್ಮಲತಾ ಕುಟುಂಬ, ಹಾಗೇನೆ ವೇದವಲ್ಲಿ ಕುಟುಂಬ, ಈ ಎಲ್ಲ ಕುಟುಂಬಗಳಿಗೆ ನ್ಯಾಯ ಸಿಗಬೇಕು ಅನ್ನುವಂಥ ಆಗ್ರಹವನ್ನು ನಾವು ಮಾಡ್ತಾ ಇದ್ವಿ. ನೂರಾರು ಹೆಣ್ಮಕ್ಳು ಅಲ್ಲಿ ನೇತ್ರಾವತಿ ನದಿಯಲ್ಲಿ ನೆತ್ತರ ಹರಿದೋಗಿದೆ, ಅತ್ಯಾಚಾರ ಆಗಿದೆ, ಕೊಲೆ ಆಗಿದೆ, ಹಿಂಸೆ ಆಗಿದೆ. ಅವ್ರನ್ನ ಧಮಕಿ ಹಾಕಿ ಬ್ಲಾಕ್ ಮೇಲ್ ಮಾಡಿ, ಬೆದರಿಕೆ ಮಾಡಿ ಜೋಡಿ ಹೋದವ್ರನ್ನ 120 ಮಾಡಿದ್ದಾರೆ, ಕೊಲೆ ಮಾಡಿದ್ದಾರೆ. ಎಷ್ಟು ಪ್ರಕರಣಗಳನ್ನ ಹೇಳ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ.
ಅಂಥ ಒಂದು ಎಲ್ಲ ಜನರಿಗೆ ಇವತ್ತೇನು ದೂರು ಕೊಟ್ಟಿದ್ದಾರೆ, ಅದು ಸಮಗ್ರ ತನಿಖೆ ಆಗಬೇಕು. ಇದನ್ನು ಈಗಾಗಲೇ SIT ರಚನೆ ಮಾಡಿದ್ದಾರೆ. ಅನಾಮಿಕ ಇನ್ನೊಂದು ಮತ್ತೊಂದು ಹೇಳ್ತಿದ್ದಾರೆ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಅದನ್ನು ಸಮಗ್ರ ತನಿಖೆ ಮಾಡಲಿ, ಎಲ್ಲ ಪ್ರಕರಣಗಳನ್ನ ಮರು ತನಿಖೆಗೆ ಒಳಪಡಿಸಲಿ ಮತ್ತು ಪ್ರತ್ಯೇಕ SIT ಸಾಧ್ಯ ಆದರೆ ರಚನೆ ಮಾಡಬೇಕು ಅಂತೇಳಿ ನಮ್ಮೆಲ್ಲ ಜನಪರ ಸಂಘಟನೆಗಳ ಒಕ್ಕೊರಲ ಆಗ್ರಹ. ಸಿ ಕುಮಾರಿ, CITU ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.